ಹಾಯ್ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಆ, ಬೆಳಗಾವಿ ಯೂನಿವರ್ಸಿಟಿಯ ಮುಖಾಂತರ ಫೈನಲ್ ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಇದು ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸಂಬಂಧಪಡುವಂತಹ ಒಂದು ಫೈನಲ್ ಟೈಮ್ ಟೇಬಲ್. ನಿಮಗೆ model question paper, annual exam question paper ಕೂಡ ನನ್ನ ಒಂದು ಚಾನಲಲ್ಲಿ ಆಲ್ರೆಡಿ ಇದ್ದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಬನ್ನಿ ನಾವು ಟೈಮ್ ಟೇಬಲ್ ನೋಡೋಣ. ಇದು ಬಿ ಈ column B A fifth semester ವಿದ್ಯಾರ್ಥಿಗಳಿಗೆ ಸಂಬಂಧಪಡುತ್ತೆ. ಈ column B A third semester ವಿದ್ಯಾರ್ಥಿಗಳಿಗೆ, ಇದು ಬಿ ಎ ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಸಂಬಂಧಪಡುವಂಥದ್ದು. ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಸೈಬರ್ ಸೆಕ್ಯೂರಿಟಿ ಎಕ್ಸಾಮ್ ನಡೀತದೆ. ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಇದು ಬಿ ಎ ಫಿಫ್ತ್ ಇದ್ದವರಿಗೆ ನಡೀತದೆ. ಇಲ್ಲಿ ಬಿ ಎ ಥರ್ಡ್ ಇದ್ದವರಿಗೆ ಇರುವುದಿಲ್ಲ ಅವತ್ತು ಎಕ್ಸಾಮ್ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಆಲ್ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ಇದೆ and mechanics and properties of matter ಇಲ್ಲಿ ಎಕ್ಸಾಮ್ ನಡೀತದೆ. ನೆಕ್ಸ್ಟ್ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು B A B S C fifth ಸೆಮಿಸ್ಟರ್ಗೆ ಇರುವುದಿಲ್ಲ ಯಾವುದೇ ರೀತಿ. B S C third semester ಇದ್ದವರಿಗೆ ಆಲ್ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ಇದೆ. ಇಲ್ಲಿ ಮೆಕ್ಯಾನಿಕ್ಸ್ ಆ್ಯಂಡ್ ಪ್ರಾಪರ್ಟೀಸ್ ಮ್ಯಾಟರ್ ಇದೆ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಬಿ ಎ ಫಿಫ್ತ್ ಇದ್ದವರಿಗೆ ಇರುವುದಿಲ್ಲ, ಬಿ ಎ ಥರ್ಡ್ ಇದ್ದವರಿಗೂ ಕೂಡ ಗ್ಯಾಪ್ ಇರುತ್ತೆ. ಇಲ್ಲಿ ಬಿ ಎ ಫಸ್ಟ್ ಮಕ್ಕಳಿಗೆ ಡಿಜಿಟಲ್ ಫ್ಲೂಯೆನ್ಸಿ ಎಕ್ಸಾಮ್ ನಡೀತದೆ ಇಲ್ಲಿ ಇಲ್ಲಿ ಓಕೆ, ನೆಕ್ಸ್ಟು ನೆಕ್ಸ್ಟ್ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿ ಎ ಫಿಫ್ತ್ ಸೆಮಿಸ್ಟರ್ ಇರೋದಿಲ್ಲ. ಬಿ ಎ ಥರ್ಡ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ India and Indian constitution exam ಇದೆ. Next B A first semester botany and micro diversity and technology and mathematics ಇದೆ. ನೆಕ್ಸ್ಟು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ chemistry chemistry elec electronics, statistics, matrix, algebra ಇವೆಲ್ಲ ಎಕ್ಸಾಮ್ ಬಿ ಎ ಫಿಫ್ತ್ ಅವ್ರದ್ದು. ಇದು B S C fifth sem ವಿದ್ಯಾರ್ಥಿಗಳಿಗೆ. B A third B S C third ವಿದ್ಯಾರ್ಥಿಗಳಿಗೆ ಇರೋದಿಲ್ಲ. ಬಿ ಎಸ್ ಸಿ ಫಸ್ಟ್ ಸೆಮಿಸ್ಟರ್ದಿದ್ದವರಿಗೆ ಇಲ್ಲಿ ಎರಡು ಎಕ್ಸಾಮ್ ಇದೆ ಅವತ್ತು. ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎಸ್ ಸಿ ಫಿಫ್ತ್ ಸೆಮ್ದವ್ರಿಗೆ ಇರೋದಿಲ್ಲ. ಬಿ ಎಸ್ ಸಿ ಥರ್ಡ್ ಸೆಮ್ದಿದ್ದವರಿಗೆ ಕೆಮಿಸ್ಟ್ರಿ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಡಿಸೈನ್ ಯೂಸಿಂಗ್ ಇದೆ. Next B S C first ಸೆಮ್ದವರಿಗೆ ಜಿಯೋಲಜಿ ಇದೆ. ನೆಕ್ಸ್ಟು ಇಲ್ಲಿ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು chemistry chemistry six, electronics and statistics ಇದೆ. ಬಿ ಎಸ್ ಸಿ ಥರ್ಡ್ ಇದ್ದವ್ರಿಗೆ ಇರೋದಿಲ್ಲ. ಬಿ ಎಸ್ ಸಿ ಫಸ್ಟ್ ಸೆಮ್ದವ್ರಿಗೆ ಕಂಪ್ಯೂಟರ್ ಸೈನ್ಸ್ ಇದೆ ಆ್ಯಂಡ್ ಮೈಕ್ರಾಲಜಿ ಇದೆ. ನೆಕ್ಸ್ಟ್ ಇಲ್ಲಿ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎಸ್ ಸಿ ಥರ್ಡ್ ಸೆಮಿಸ್ಟರ್ಗೆ ಫಿಸಿಕ್ಸ್ ಇದೆ. ನೆಕ್ಸ್ಟ್ ಫಸ್ಟ್ ಸೆಮ್ ಫಸ್ಟ್ ಸೆಮ್ದವ್ರಿಗೆ ಕ್ರಿಮಿನಾಲಜಿ ಇದೆ. ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮ್ಯಾಥಮೆಟಿಕ್ಸ್ ಕಾಂಪ್ಲೆಕ್ಸ್ ಅನಾಲಿಸಿಸ್ ಇದೆ. B S C fifth semester, B S C third ಸೆಮ್ದವರಿಗೆ ಇರೋದಿಲ್ಲ. ಬಿ ಎಸ್ ಸಿ ಫಸ್ಟ್ ಸೆಮ್ದವರಿಗೆ ಅರಬಿಕ್ ಮತ್ತು ಮರಾಠಿ ಇದೆ. ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು gap. B S C third sem Arabic, Marathi ಇದೆ. ಬಿ ಎಸ್ ಸಿ ಒನ್ ಇದ್ದವರಿಗೆ ಗ್ಯಾಪ್ ಇರುತ್ತೆ. ನಾ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಾಟ್ನಿ ಇದೆ, ಮ್ಯಾಥಮೆಟಿಕ್ಸ್ ಇದೆ. ನೆಕ್ಸ್ಟ್ ಇಲ್ಲಿ gap B S C third ಇದ್ದವರಿಗೆ. B S C one Sanskrit ಮತ್ತು ಉರ್ದು ಇದೆ. ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಿ ಎಸ್ ಸಿ ಫಿಫ್ತ್ ಸೆಮ್ದವರಿಗೆ gap. B S C third sem Sanskrit, Urdu ಇದೆ, ಇಲ್ಲಿ ಗ್ಯಾಪ್. ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫಿಸಿಕ್ಸ್ ಇದೆ, ಬಿ ಎಸ್ ಸಿ ಫಿಫ್ತ್ ಸೆಮ್ದವ್ರಿಗೆ ಇಲ್ಲಿ ಗ್ಯಾಪ್, ಇಲ್ಲಿ ಬಿ ಎಸ್ ಸಿ ಒನ್ ಇದ್ದವರಿಗೆ ಹಿಂದಿ ಇದೆ. ನೆಕ್ಸ್ಟು ಇಲ್ಲಿ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎಸ್ ಸಿ ಫಿಫ್ತ್ ಸೆಮ್ದವ್ರಿಗೆ ಗ್ಯಾಪ್ ಇದೆ, ಬಿ ಎಸ್ ಸಿ ತರ್ಡ್ ಸೆಮ್ದವ್ರಿಗೆ ಹಿಂದಿ ಇದೆ, ಬಿ ಎಸ್ ಸಿ ಒನ್ ಇರೋದು ಬಯೋಟೆಕ್ನಾಲಜಿ ಇದೆ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫಿಸಿಕ್ಸ್ ಇದೆ. ಬಿ ಎಸ್ ಸಿ ಫಿಫ್ತ್ ಇದ್ದವರಿಗೆ, ಬಿ ಎಸ್ ಸಿ ತರ್ಡ್ ಇದ್ದವ್ರಿಗೆ gap, B S C one ಇದ್ದವರಿಗೆ ಕನ್ನಡ ಮತ್ತು ಫಂಕ್ಷನ್ ಫಂಕ್ಷನಲ್ ಕನ್ನಡ ಇದೆ. ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಯಾವುದೇ ರೀತಿ ಬಿ ಎಸ್ ಸಿ ಫಿಫ್ತ್ ಸೆಮ್ದವ್ರಿಗೆ ಇರೋದಿಲ್ಲ, ಬಿ ಎಸ್ ಸಿ ತರ್ಡ್ ಇದ್ದವ್ರಿಗೆ ಕನ್ನಡ ಇದೆ, ಬಿ ಎಸ್ ಸಿ ಒನ್ ಇದ್ದವ್ರಿಗೆ ಗ್ಯಾಪ್ ಇದೆ. ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಂಪ್ಯೂಟರ್ ಸೈನ್ಸ್ ಇದೆ, ಮೈಕ್ರೋಲಜಿ ಇದೆ. ಬಿ ಎಸ್ ಸಿ ಫಿಫ್ತ್ ಇದ್ದವರಿಗೆ, ಬಿ ಎಸ್ ಸಿ ತರ್ಡ್ ಇದ್ದವರಿಗೆ dash, B S C one ಇದ್ದವರಿಗೆ ಇಂಗ್ಲೀಷ್ ಇದೆ. ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ಯಾಪ್, ಇಂಗ್ಲೀಷ್ ಇದೆ. ನೆಕ್ಸ್ಟ್ ಗ್ಯಾಪ್. ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು computer science, microbiological dash and geology. Okay, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you.